ಇವತ್ತು ನಾನು ಕೆಂಪಕ್ಕಿಯನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇದರಲ್ಲಿ ಪೌಷ್ಟಿಕಾಂಶ ತುಂಬ ಇದೆ. ಅದಕ್ಕೋಸ್ಕರ ಇದನ್ನು ಆಹಾರ ರೂಪದಲ್ಲಿ ನಾವು ಸೇವಿಸೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಯ್, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮೊದಲು ಎರಡು ಕಪ್ ಆಗುವಷ್ಟು ಚಿಕ್ಕ ಕಪ್ಪಲ್ಲಿ ಅಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ನೋಡಿ, ಅಕ್ಕಿ ಹಗುರವಾಗಿ ಕಂಡರೂ ಕೂಡ ಇದು ತಿಂಡಿ ಮಾಡಾದ ನಂತರ ರುಚಿ ಕೊಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ತೊಳ್ಕೊಂಡಾದ ನಂತರ ನೀರೆಷ್ಟು ಕ್ಲೀನಾಗಿ ಬಂದಿದೆ ನೋಡಿ, ಈ ಥರ ಬರಬೇಕು. ಅದಾಗೋವರೆಗೂ ನೀವು ಏನು ಮಾಡಬೇಕಾಗತ್ತೆ, ತೊಳಿತಾನೆ ಇರಬೇಕಾಗತ್ತೆ. ತೊಳೆದು ಆದ ನಂತರ ಇದನ್ನು ನಾನು ಒಂದು ಜರಡಿಯಲ್ಲಿ ಆರು ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸ್ವಲ್ಪ ನೆರಳಲ್ಲಿ ಆರು ಹಾಕಿ ಇದನ್ನು ತೊಳೆದ ಅಕ್ಕಿಯಿಂದ ಇಡ್ಲಿ ಮಾಡಿದರೆ ತುಂಬಾ ಚೆನ್ನಾಗಾಗತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಾಗತ್ತೆ. ಮಧುಮೇಹಿಗಳಿಗೆ ಇದನ್ನು ಕೊಡ್ತಾ ಬಂದರೆ ಅವರ ಆರೋಗ್ಯ ಕೂಡ ತುಂಬ ಸುಧಾರಿಸುತ್ತೆ. ಇಲ್ಲಿ ನಾನು ಒಂದು ಬೌಲಾಗುವಷ್ಟು ಯಾವ ಬೌಲಲ್ಲಿ ಅಕ್ಕಿ ತಗೊಂಡಿದ್ನೋ ಅದೇ ಬೌಲಲ್ಲಿ ಈಗ ಉದ್ದಿನ ಬೇಳೆ ತಗೊಳ್ತಾ ಇದ್ದೀನಿ. ಅದನ್ನು ಸಂಜೆ ಟೈಮಲ್ಲಿ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಐದರಿಂದ ಆರು ಮೆಂತ್ಯ ಕಾಳು ಹಾಕ್ಕೊಳ್ತಾ ಇದ್ದೀನಿ ಉದ್ದಿನ ಬೇಳೆಗೆ. ಹಾಗೆಯೇ ಬೆಳಿಗ್ಗೆ ಏನು ಅಕ್ಕಿ ತೊಳೆದು ಹಾಕಿದ್ನೋ ಸಂಜೆ ಅಂದರೆ ನಾಲ್ಕೈದು ಗಂಟೆಗೆ ಇದು ರೆಡಿಯಾಗಿರುತ್ತೆ. ಇವಾಗ ಇದನ್ನು ಒಂದು ಚಿಟಿಕೆ ತುಪ್ಪ ಹಾಕಿಬಿಟ್ಟು ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಹುರ್ಕೊಳ್ತಾ ಇಲ್ಲ, ಜಸ್ಟ್ ಒಂದು ಐದು ನಿಮಿಷಗಳ ಕಾಲ ಬೆಚ್ಚಗೆ ಮಾಡ್ಕೋಬೇಕಾಗತ್ತೆ. ಇದು ಯಾಕಪ್ಪ ಅಂತಂದರೆ ನಾವು ರವೆಯನ್ನು ಮಾಡಿಕೊಂಡಾಗ ಒಂದೇ ಥರ ರವೆ ನಮ್ಗೆ ಬರುತ್ತೆ. ಇವಾಗ ನೋಡಿ, ಉದ್ದಿನಬೇಳೆ ನೆಂದಿದೆ. ಅದ್ರ ಜೊತೆಗೆ ಅದೇ ಬೌಲ್ ಆಗುವಷ್ಟು ಮುಕ್ಕಾಲು ಕಪ್ಪಾಗುವಷ್ಟು ನಾನಿಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ, ದಪ್ಪ ಅವಲಕ್ಕಿ. ಅದನ್ನು ನೆನೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅಕ್ಕಿ ಎಲ್ಲ ಆರಾದ ನಂತರ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿಯಲ್ಲೂ ಅಷ್ಟೇ ಸಣ್ಣ ರವೆ, ಇಡ್ಲಿ ರವೆಗೆ ಹೊಂದಾಣಿಕೆ ಆಗೋಂಗೆ ಇದನ್ನು ನಾನು ಇದನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ರೆಡಿಯಾಗಿದೆ. ತುಂಬ ಜಾಸ್ತಿ ಇಡ್ಲಿ ಆಗುತ್ತೆ, ಅದಕ್ಕೋಸ್ಕರ ಸಣ್ಣ ಸಣ್ಣ ಕಪ್ಪಲ್ಲಿ ನೀವು ಹಾಕ್ಕೋಬೇಕಾಗತ್ತೆ. ಇವಾಗ ನೋಡಿ, ಉದ್ದಿನ ಬೇಳೆನೂ ಕೂಡ ನೆಂದಾಗಿದೆ, ಅವಲಕ್ಕಿ ಕೂಡ ನೆಂದಾಗಿದೆ. ಉದ್ದಿನಬೇಳೆ ಮತ್ತು ಅವಲಕ್ಕಿನ ನಾನು ರುಬ್ಕೊಳ್ತಾ ಇದ್ದೀನಿ. ನಾನು ಅಕ್ಕಿಯನ್ನು ತರಿ ಇತ್ತಲ್ಲ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕೆಂಪಕ್ಕಿ ಇಡ್ಲಿ ಸಾಮಾನ್ಯವಾಗಿ ಯಾರಿಗೆಲ್ಲ ಥೈರಾಯ್ಡ್ ಸಮಸ್ಯೆ ಇದೆಯೋ ಅಥವಾ ಶುಗರ್ ಇದೆಯೋ ಅಂಥವರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಇದನ್ನು ಒಂದು ಸಲ ಮಾಡ್ತೀನಿ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇವಾಗ ನಮ್ಗೆ ಎಷ್ಟು ನೀರು ಬೇಕು ಅದನ್ನು ಸೇರಿಸ್ಕೊಂಡು ಉದ್ದಿನ ಬೇಳೆನೂ ಕೂಡ ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ರಾತ್ರಿ ಇಟ್ಬಿಟ್ಟು ಬೆಳಗ್ಗೆ ಮುಂಚೆ ನಾನು ಇದನ್ನು ಇಡ್ಲಿ ಹೊಯ್ಕೊಳ್ತಾ ಇದ್ದೀನಿ. ಕೆಲವೊಂದು ಕಾಯಿಲೆಗಳು, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಅಂಥ ಕಾಯಿಲೆಯವರು ಅಯ್ಯೋ ನಮಗೆ ಒಳ್ಳೆ ತರಕಾರಿ ಸಿಗ್ತಾ ಇಲ್ಲ, ಒಳ್ಳೆ ಆಹಾರ ಸಿಗ್ತಾ ಇಲ್ಲ, ಈಗೆಲ್ಲ ಈ ಥರ ಫುಡ್ ಬಂದುಬಿಟ್ಟಿದೆ, ಅದಕ್ಕೋಸ್ಕರ ಆರೋಗ್ಯ ಹಾಳು ಅನ್ಕೋತಿರಲ್ಲ, ಅವ್ರೇನು ಮಾಡಿ ಅಂದರೆ ಈ ಥರ ಆಹಾರವನ್ನು ನೀವೇ ತಯಾರಿಸ್ಕೊಳ್ಳಿ. ಮನೇಲಿ ಆರೋಗ್ಯಕರ ಆಹಾರವನ್ನು ನಾವೇ ತಯಾರಿಸ್ಕೋಬಹುದು. ಅದು ಕೂಡ ನಮ್ಮ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ. ಇದಕ್ಕೆ ಸ್ವಲ್ಪ ಎರಡು ಸ್ಪೂನ್ ಆಗೋಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಇಡ್ಲಿನ ಹಟ್ಟಿ ಹಿಟ್ಟಿನ ಹದಕ್ಕೆ ತಂದ್ಕೋಬೇಕಾಗತ್ತೆ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಸವರ್ಬಿಟ್ಟು ಇವಾಗ ಇಡ್ಲಿ ಹೊಯ್ಕೊಳ್ಳೋಣ.
ನೋಡಿ, ಈ ರೀತಿಯಾದ ಕೆಂಪಕ್ಕಿ ಇಡ್ಲಿಯನ್ನು ಮಾಡಿ ತಿನ್ನಿ. ಯಾರೆಲ್ಲ ಮಧ್ಯ ವಯಸ್ಸಿನವರು ಶುಗರ್ ಇರುತ್ತೆ, ಥೈರಾಯ್ಡ್ಸ್ ಪ್ರಾಬ್ಲಮ್ ಇರುತ್ತೆ ಅಂಥವರೆಲ್ಲ ಬೈಕೋತಾ ಇರ್ತೀರ, ಇವಾಗಿನ ಆಹಾರದಲ್ಲಿ ಯಾವುದೇ ರೀತಿಯಾದ ಪೋಷಕಾಂಶ ನಮ್ಗೆ ಸಿಗ್ತಾ ಇಲ್ಲ, ಮತ್ತು ನಾವು ಈ ರೀತಿಯಾದ ಹೆಲ್ತ್ ಇಶ್ಯೂಸ್ ತುಂಬ ಇದೆ ಅಂಥೇಳಿ ಅಂಥವರು ವಾರಕ್ಕೊಂದಿನ ಈ ರೀತಿಯಾಗಿ ಮಾಡ್ಕೊತೀನಿ ಕೆಂಪಕ್ಕಿಯ ಇಡ್ಲಿಯನ್ನು. ಇದರಲ್ಲಿ ಫೈಬರ್ ಅಂಶ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದು ಸಾಫ್ಟ್ ಆದಂಥ ಇಡ್ಲಿ ತುಂಬ ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ ಈ ರೆಸಿಪಿಯನ್ನು. ಇದಕ್ಕೆ ತೆಂಗಿನಕಾಯಿ ಚಟ್ನಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಹಸಿ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕರಿಬೇವು, ಹಾಗೆಯೇ ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀರು ಹಾಕ್ಕೊಂಡು ರುಬ್ಕೊಂಡ್ಬಿಡಿ, ತುಂಬ ಚೆನ್ನಾಗಾಗುತ್ತೆ ಚಟ್ನಿ, ತೆಂಗಿನಕಾಯಿ ಚಟ್ನಿ. ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ಸಾಫ್ಟ್ ಆದಂಥ ಇಡ್ಲಿ ರೆಡಿ ಆಗಿದೆ ನೋಡಿ, ಕೆಂಪಕ್ಕಿ ಇಡ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆ ಆರೋಗ್ಯಕರವಾದಂತಹ ತಿಂಡಿಗಳನ್ನು ಮಾಡಿ ಹಾಕ್ತಾ ಇರ್ತೀನಿ. ಹಾಗೆ ನನ್ನ ಚಾನಲ್ನ, ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ.